ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಮಾಡಿಸೋ ವಿಷಯ ಬಂದಾಗ ಪ್ರತಿಯೊಬ್ಬ ತಂದೆ ತಾಯಿ ಮನಸ್ಸಲ್ಲಿ ಮೂಡೋ ಪ್ರಶ್ನೆ ಅಂದ್ರೆ, ನನ್ನ ಮಗುವನ್ನ CBSE ಸ್ಕೂಲಿಗೆ ಸೇರಿಸ್ಬೇಕಾ ಅಥವಾ ಸ್ಟೇಟ್ ಸಿಲೆಬಸ್ ಇರೋ ಶಾಲೆಗೆ ಸೇರಿಸ್ಬೇಕಾ? ಇದು ನಿಜವಾಗ್ಲೂ ಒಂದು ಗೊಂದಲದ ಪ್ರಶ್ನೆ ಆಗೈತಿ. ಯಾಕಂದ್ರೆ ನಮ್ಮ ಮಗುವಿನ ಭವಿಷ್ಯ ಈ ಒಂದು ನಿರ್ಧಾರದ ಮೇಲೆ ನಿಂತೈತಿ. ಹಾಗಾದ್ರೆ ಈ ಎರಡು ಪಠ್ಯಕ್ರಮಗಳೊಳಗೆ ಯಾವ್ದು ಉತ್ತಮ? ನಿಮ್ಮ ಮಗುವಿನ ಕಲಿಕೆಗೆ, ಭವಿಷ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ಪೂರ್ತಿ ಬೆಳವಣಿಗೆಗೆ ಯಾವುದು ಹೆಚ್ಚು ಸೂಕ್ತ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಣ. ನಮಸ್ಕಾರ, ನಾನು ನಿಮ್ಮ Raajandrakumar kalal. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ವಿಡಿಯೋವನ್ನು ಪೂರ್ತಿ ನೋಡಿ. ಮೊದಲು ನಾವು ಇಲ್ಲಿ CBSE ಮತ್ತು ಸ್ಟೇಟ್ ಸಿಲೆಬಸ್ ಅಂದ್ರೆ ಏನು ಅಂತ ನೋಡೋಣ. CBSE ಅಂದ್ರೆ ರಾಷ್ಟ್ರ ಮಟ್ಟದ ಸಿಲೆಬಸ್ ಇರುತ್ತೆ. ಇದು ದೇಶಾದ್ಯಂತ ಎಲ್ಲಾ ಶಾಲೆಯೊಳಗೆ ಒಂದೇ ಪಠ್ಯಕ್ರಮ ಇರುತ್ತೆ. ಇನ್ನು ಸ್ಟೇಟ್ ಸಿಲೆಬಸ್ನಲ್ಲಿ ಆ ರಾಜ್ಯಕ್ಕೆ ಸಂಬಂಧಪಟ್ಟ ಪಠ್ಯಕ್ರಮ ಮಾತ್ರ ಇರುತ್ತೆ. ಉದಾಹರಣೆಗೆ ಕರ್ನಾಟಕ ಇತಿಹಾಸ, ಸಂಸ್ಕೃತಿ ಮತ್ತು ಸ್ಥಳೀಯ ವಿಚಾರಗಳಿಗೆ ಮಹತ್ವ ಕೊಡ್ತಾರೆ. ಅಂದ್ರೆ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತೆ. ಯಾವ ತರ ಇಲ್ಲಿ ವಿಷಯಗಳನ್ನ ಕಲಿಸ್ತಾರ ಅನ್ನೋ ವಿಚಾರಕ್ಕೆ ಬಂದ್ರೆ, CBSE ಒಳಗ ವಿಷಯವನ್ನ ಆಳವಾಗಿ ಕಲಿಸ್ತಾರ. ಅಂದ್ರೆ ಯಾಕ, ಹೇಗೆ ಅನ್ನೋದ್ರ ಮೇಲೆ ಜಾಸ್ತಿ ಒತ್ತು ಕೊಡ್ತಾರ. ಇನ್ನು ಸ್ಟೇಟ್ ಸಿಲೆಬಸ್ದಾಗ ಇಲ್ಲಿ ಜ್ಞಾನ ಮತ್ತು ನೆನಪಿನ ಶಕ್ತಿಗೆ ಜಾಸ್ತಿ ಒತ್ತು ಕೊಡ್ತಾರ. ಮುಂದೆ ನಿಮ್ಮ ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವುದಿದ್ರೆ CBSE ವಿದ್ಯಾರ್ಥಿಗಳಿಗೆ ನೀಟು ಮತ್ತು JEE ಪರೀಕ್ಷೆಗಳಿಗೆ ಈಸಿಯಾಗಿ ತಯಾರಾಗ್ತಾರೆ. ಇನ್ನು ಸ್ಟೇಟ್ ಸಿಲೆಬಸ್ ವಿದ್ಯಾರ್ಥಿಗಳಿಗೆ KAS, FDA, SDA, PDO ಅಂದ್ರೆ ರಾಜ್ಯ ಮಟ್ಟದ ಪರೀಕ್ಷೆಗಳಿಗೆ ತಯಾರಿ ಸುಲಭ ಆಗುತ್ತೆ. ಇನ್ನು ಈ ಎರಡರಲ್ಲಿ ಯಾವುದು ಕಠಿಣ ಅಂತಂದ್ರೆ, CBSEಯನ್ನ ಸ್ಟೇಟ್ ಸಿಲೆಬಸ್ಗೆ ಹೋಲಿಸಿದ್ರೆ ಸ್ವಲ್ಪ ಕಠಿಣ ಆಗಿರುತ್ತೆ. ಇಲ್ಲಿ ಮಕ್ಕಳಿಗೆ ಆಳವಾದ ಜ್ಞಾನ ಸಿಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳ IQ ಎಷ್ಟು ಹೆಚ್ಚಿಗಿರುತ್ತಲ್ಲ, ಅಷ್ಟು ಮಾರ್ಕ್ಸ್ ತೆಗಿತಾರೆ. ಇನ್ನು ಸ್ಟೇಟ್ ಸಿಲೆಬಸ್ದಾಗ ಬಹಳ ಸರಳವಾಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಸುಲಭವಾಗಿ ಮಾರ್ಕ್ಸ್ ತೆಗಿತಾರೆ. ಅಂದ್ರೆ ಸಿಲೆಬಸ್ ಬೇಸ್ಡ್ ಪ್ರಶ್ನೆಗಳನ್ನ ಹೆಚ್ಚಾಗಿ ಕೇಳೋದ್ರಿಂದ ಮಾರ್ಕ್ಸ್ ತೆಗೆಯೋದು ಸುಲಭ ಆಗಿರುತ್ತೆ. ಇನ್ನು ಭಾಷೆ ವಿಷಯಕ್ಕೆ ಬಂದ್ರೆ, CBSE ಪ್ರಮುಖವಾಗಿ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯೊಳಗೆ ಹೇಳಲಾಗುತ್ತೆ. ಸ್ಟೇಟ್ ಸಿಲೆಬಸ್ನಲ್ಲಿ ಎರಡು ಭಾಷೆಗಳಿಗೆ ಹೇಳಲಾಗುತ್ತೆ. ಆದಷ್ಟು ಪ್ರಾದೇಶಿಕ ಭಾಷೆಗೆ ಒತ್ತು ಹೆಚ್ಚಿಗೆ ಕೊಡ್ತಾರೆ. ಇನ್ನು ಇದರಿಂದ ತಂದೆ ತಾಯಿಗೆ ಏನೇನು ಲಾಭ ಅಂತಂದ್ರೆ, ನೀವು ಜಾಬ್ನಲ್ಲಿ ಇದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವರ್ಗಾವಣೆ ಆಗ್ತಿದ್ರೆ ನಿಮ್ಮ ಮಗುವಿಗೆ CBSE syllabus ಸೂಕ್ತ. ಯಾಕಂದ್ರೆ ಎಲ್ಲ ರಾಜ್ಯದಲ್ಲಿ ಒಂದೇ ತರದ ಪಠ್ಯಕ್ರಮ ಇರುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿ ಯಾವುದು ಉತ್ತಮ ಅನ್ನೋ ಪ್ರಶ್ನೆ ಮೂಡಿರ್ಬೋದು. ಮುಂದೆ ನಿಮ್ಮ ಮಗು ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧಿಸುವ ಗುರಿ ಇದ್ರೆ CBSE ಪಠ್ಯಕ್ರಮ ಒಳ್ಳೆಯದು. ಅಂದ್ರೆ ಇಂಜಿನಿಯರ್ ಆದ್ರೆ, ಅಂದ್ರೆ IIT ಅಥವಾ AIIMS ಅಂದ್ರೆ ವೈದ್ಯಕೀಯ ಕ್ಷೇತ್ರದೊಳಗೆ ಸ್ಪರ್ಧಿಸಕ್ ಇದು ಒಳ್ಳೆಯದು. ನಮ್ಮ ರಾಜ್ಯದಲ್ಲಿ ಇದ್ದು ಒಳ್ಳೆ ಭವಿಷ್ಯ ರೂಪಿಸ್ಕೋಬೇಕು ಅಂದ್ರೆ ಸ್ಟೇಟ್ ಸಿಲೆಬಸ್ ಒಳ್ಳೆಯದು. ರಾಜ್ಯ ಮಟ್ಟದ ಪರೀಕ್ಷೆಗಳಲ್ಲಿ ಒಳ್ಳೆ ಸಾಧನೆ ಮಾಡಿ ರಾಜ್ಯದಲ್ಲಿ ಒಳ್ಳೆ ಎಜುಕೇಶನ್ ಮತ್ತು ಕರಿಯರ್ ರೂಪಿಸ್ಕೊಳ್ಬೇಕಾದ್ರೆ ರಾಜ್ಯ ಪಠ್ಯಕ್ರಮ ಒಳ್ಳೆಯದು. ಕೊನೆಯ ಸಂದೇಶ, ನೀವು ನಿಮ್ಮ ಮಕ್ಕಳಿಗೆ CBSE ಹಚ್ತಿರೋ ಅಥವಾ ಸ್ಟೇಟ್ ಸಿಲೆಬಸ್ ಹಚ್ತಿರೋ ಅನ್ನೋದು ಮುಖ್ಯ ಅಲ್ಲ. ಶಾಲೆಯ ವಾತಾವರಣ ಮುಖ್ಯ. ಅಲ್ಲಿ ಶಿಕ್ಷಕರು ಹೆಂಗೆ ಕಲಿಸ್ತಾರ ಅನ್ನೋದು ಮುಖ್ಯ. ನಿಮ್ಮ ಮಗುವಿಗೆ ಕಲಿಕೆಯ ಮೇಲೆ ಆಸಕ್ತಿ ಬರುವ ಹಾಗೆ ನೋಡ್ಕೋಬೇಕು. ಪ್ರತಿದಿನ ನೀವು ನಿಮ್ಮ ಮಗುವಿನ ಜೊತೆ ಒಂದು ತಾಸು ಟೈಮ್ ಸ್ಪೆಂಡ್ ಮಾಡಬೇಕು. ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.